ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಕುಡಚಿ ಕುರುಬ ಸಮಾಜ ಹಾಗೂ ಮಾಳಿಂಗರಾಯ ಕಮಿಟಿ ವತಿಯಿಂದ ಮಳೆಗಾಗಿ ಗ್ರಾಮ ದೇವತೆಯಾದಂತಹ ಕುಡಚಿಯ ಮಾ ಸಾಹೇಬ್ ದರ್ಗಾಕ್ಕೆ ಮೊರೆ ಹೋಗಿದ್ದಾರೆ. ಮಹಿಳೆಯರು ಸಾಗರೊಟ್ಟಿ ಬುಟ್ಟಿಯನ್ನ ತಲೆ ಮೇಲೆ ಹೊತ್ತು ಮಾಳಿಂಗರಾಯ ಮಂದಿರದಿಂದ ಮಾ ಸಾಹೇಬ್ ದರ್ಗಾದವರೆಗೂ ನಡೆದುಕೊಂಡು ಹೋಗಿ ದೇವರಿಗೆ ನೈವೇದ್ಯ ಅರ್ಪಿಸಿದ್ದಾರೆ. ಪ್ರತಿ ವರ್ಷ ಮಳೆಗಾಗಿ ಈ ಮಳೆಯಾಗುತ್ತದೆ ಎಂಬ ನಂಬಿಕೆಯೂ ಕೂಡ ಇದ್ದು, ಈ ಸಂದರ್ಭದಲ್ಲಿ ಕುಡಚಿ ಸಮಸ್ತ ಕುರುಬ ಸಮುದಾಯದವರು ಪಾಲ್ಗೊಂಡಿದ್ದರು. Bureau report, Basu Mali, Chikkodi.
ಮಾನವರಲ್ಲಿ ಮಾನವ ಎದ್ದು ನಮ್ಮ ಮಾಳಿಂಗರಾಯ, ಮಾನವರಲ್ಲಿ ಮಾನವ ಎದ್ದು ನಮ್ಮ ಮಾಳಿಂಗರಾಯ. ಶಿವನಲ್ಲಿ ಶಿವಗೇನಿಯಾಗಿ, ದೇವರಲ್ಲಿ ದೇವರಾಗಿ ಧರಣಿ ಮ್ಯಾಲ ಹೆಸರುಳಿಸ್ಯಾರ. ಶಿವನಲ್ಲಿ ಶಿವಗೇನಿಯಾಗಿ, ದೇವರೊಳಗ ದೇವರಾಗಿ ಮರತೇಕ ಹೆಸರುಳಿಸ್ಯಾರ.